Hello everyone, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಈಗ ನಾವು ಎಲ್ಲಿ ಬಂದಿದ್ದೀವಿ ಅಂತ ನೋಡಿದ್ರಿ ಅಲ್ವಾ? ಆ್ಯಕ್ಚುಲಿ ಇದು ಬೆಂಗಳೂರಿನಲ್ಲಿ ಹೆಣ್ಣೂರಿನಲ್ಲಿರುವಂತಹ 1947 ರೆಸ್ಟೋರೆಂಟ್ಗೆ ನಾವೀಗ ಡಿನ್ನರ್ಗೆ ಅಂತ ಬಂದಿದ್ದೀವಿ. ಆ್ಯಕ್ಚುಲಿ ಇತ್ತೀಚೆಗಷ್ಟೇ ಇದು ಓಪನ್ ಆಯಿತು ಅಂತ ಕೇಳಿದ್ವಿ, ಗೊತ್ತಿಲ್ಲ ನನಗೇನೋದು. ಬಟ್ ಆ್ಯಂಬಿಯನ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಒಂದು ರೌಂಡ್ ಈ ಥರ ನೋಡಿಕೊಂಡು ಆಮೇಲೆ ತಿಂಡಿ ಎಲ್ಲ ಏನಿದೆ ಅಂತ ನೋಡೋಣ ಅಲ್ವಾ? ಫಸ್ಟ್ ನೋಡಿ, ಈ ಥರ ಎಲ್ಲ ಓನಿಯನ್ನು, ಟೊಮೆಟೊ ಮತ್ತು ಕುಕುಂಬರು ಮತ್ತು ಎಲ್ಲ ಕಟ್ ಫ್ರೂಟ್ಸು ಇದೆ, ಮತ್ತು ಸಲಾಡ್ಸು ಇದೆಲ್ಲ ಇತ್ತು. ಹಾಗೆ ಚೀಸ್ ಪಾಲಕ್ ಕುರ್ಕುರೆ ಮತ್ತು ಪನ್ನೀರ್ ಟಿಕ್ಕಾ ವಿದೌಟ್ ಓನಿಯನ್ ಮತ್ತು ಗಾರ್ಲಿಕ್ ಹಾಕ್ಬಿಟ್ಟು ಈ ಥರ ಸ್ಟಾರ್ಟರ್ಸ್ ಎಲ್ಲ ಇತ್ತು. ಸ್ಟಾರ್ಟರ್ಸಲ್ಲಿ ಇನ್ನೂ ಅಂದರೆ ಕೆಲವಷ್ಟು ಇದ್ವು. ಹರಿಯಾಲಿ ಬೇಬಿಕಾರ್ನ್ ಟಿಕ್ಕಾ ಇತ್ತು, ಮತ್ತು ಹನಿ ಚಿಲ್ಲಿ ಪೊಟ್ಯಾಟೊ ಇತ್ತು. ಸೊ ಟೇಸ್ಟ್ ಎಲ್ಲ ಹೇಗಿದೆ ಅಂತ ಆಮೇಲೆ ತಿಂತಾ ತಿಂತಾ ನೋಡ್ತಾ ಹೋಗೋಣ. ಹಾಗೆ ನೋಡಿ, next spicy green peas soup ಇತ್ತು ಮತ್ತು ಟೊಮೆಟೊ ಸೂಪ್ ಇತ್ತು. ಎಲ್ಲ ಅಂದರೆ ತುಂಬ ವೆರೈಟಿ ಇದೆ ಫ್ರೆಂಡ್ಸ್ ಇಲ್ಲಿ. ಹಾಗೆ ನಿಮಗೆ ಲೈವ್ ಕೌಂಟರ್ ಕೂಡ ಇರುತ್ತೆ. ಇಲ್ಲಿ ನಿಮಗೆ ಬೇಕಿದ್ದರೆ ಎಲ್ಲ ಬೇರೆ ಬೇರೆ ಚಾಟ್ಸ್ಗಳು ಮತ್ತು ನೋಡಿ ಪಾಲಕ್ ಪಕೋಡ ಈ ಥರ ಎಲ್ಲ ಪಕೋಡಗಳಿದ್ವು. ಮತ್ತು ಇದ್ರ ಜೊತೆಗೆ ಪಾನಿಪುರಿ, ಸೇವ್ ಪುರಿ, ದಹಿ ಪುರಿ ಮತ್ತು ನೋಡಿ ಚಿಕ್ಕ ಚಿಕ್ಕ ಸಮೋಸ ಮತ್ತು ಪಾನಿಪುರಿಗೆ ದಹಿಪುರಿ ಇದೆಲ್ಲ ಐಟಮ್ಗಳಿವೆ ನೋಡಿ. ಸೊ ಈಗ ನಾವು ದಹಿಪುರಿ ಎಲ್ಲ ಹೇಳಿದ್ದೀವಿ, ಸೇವ್ ಪುರಿ ಹೇಳಿದ್ದೀವಿ, ಇದೆಲ್ಲ ಈಗ ಅಲ್ಲಿ ರೆಡಿ ಮಾಡ್ತಾ ಇದ್ದಾರೆ. ಸೊ ಲೈವ್ ಕೌಂಟರ್ ಇರೋದ್ರಿಂದ ನಮಗೆ ಬೇಕಾಗಿರೋಂಥ ಚಾಟ್ಸನ್ನು ನಾವಲ್ಲಿ ಆರ್ಡ್ರ್ ಮಾಡ್ಬೋದು, ನಾವು ಏನು ಬಫೆ ತೊಗೊಂಡ್ರೆ. ಹಾಗೆ ನೆಕ್ಸ್ಟ್ ಬಂದುಬಿಟ್ಟು ದಾಲ್ ಕಿಚಡಿ ಮತ್ತು ಕೋರಿಯಂಡರ್ ಚಿಲ್ಲಿ ಫ್ರೈಡ್ ರೈಸ್ ಇತ್ತು ಫ್ರೆಂಡ್ಸ್. ಹಾಗೆ ಮತ್ತು ಸ್ವೀಟ್ಸ್ ಅಂತೂ ನನಗೆ ತುಂಬ ಇಷ್ಟ ಈ ಪಾರ್ಟು. ಸೊ ಬೀಟ್ರೂಟ್ ಹಲ್ವಾ ಮತ್ತು ಮಿನಿ ಜಾಮೂನ್ ಇತ್ತು. ಹಾಗೆ ಈ ಕಡೆಗೆ ಬ್ರೆಡ್ ಶಾಹಿ ತುಕಡ ಇತ್ತು. ಮತ್ತು ಈ ಕಡೆಗೆ ಮತ್ತೆ ಬಂದರೆ ಎಲ್ಲ ನೋಡಿ ರಸ್ಮಲೈ ಕೂಡ ಇದೆ. ಸೊ ಸ್ವೀಟ್ಸ್ ಎಲ್ಲ ನಂದು ಫೇವ್ರೆಟ್ ಫ್ರೆಂಡ್ಸ್. ಯಾವಾಗಲೂ ಅಷ್ಟೇ ಫಸ್ಟ್ ನಾನು ಬೊಫೆಗೆ ಏನಾದರೂ ಹೋಗಿದ್ದಿದ್ರೆ ಸ್ವೀಟ್ಸ್ ಯಾವ್ದ್ಯಾವ್ದಿದೆ ಅಂತ ನೋಡ್ಕೊಂಡು ಬರ್ತೀನಿ. ಹಾಗೆ ಸಬ್ಜಿ ಕಡೆ ಎಲ್ಲ ಬಂದರೆ ನಮಗೆ ಇಲ್ಲಿ ನೋಡಿ ದಮ್ ಬಿರಿಯಾನಿ ಇದೆ, ಸಬ್ಜಿ ದಮ್ ಬಿರಿಯಾನಿ ಅಂತ ಮಾಡಿದ್ದಾರೆ. ಹಾಗೆ ದಾಲ್ ಕಿಚಡಿ ಮತ್ತು ಕೋರಿಯಂಡರ್ ಚಿಲ್ಲಿ ಫ್ರೈಡ್ ರೈಸು ಈ ಥರ ಎಲ್ಲ ಇದೆ. ಹಾಗೆ ದಾಲ್ ಫ್ರೈ ಮತ್ತು ಸಬ್ಜಿ ಕೊಲ್ಲಾಪುರಿ ಇತ್ತು. ಮತ್ತು ಇದ್ರ ಜೊತೆಗೆ ದಿಲ್ಕುಶ್ ಕೋಫ್ತಾ ಕರಿ ಇತ್ತು. ಮತ್ತು ಲೂಧಿಯಾನ ಸ್ಟೈಲ್ನಲ್ಲಿ ಪನ್ನೀರ್ ಬಟರ್ ಮಸಾಲ ಇತ್ತು. ಇದೆಲ್ಲ ಒಂದ್ಸರಿ ಏನೇನೆಲ್ಲ ಐಟಮ್ಗಳಿವೆ ಹೇಳೋದನ್ನು ನೋಡಿಬಿಟ್ಟು ನೆಕ್ಸ್ಟ್ ಈಗ ನಾನು ಸೂಪ್ ತೊಗೊಳ್ಳೋದಕ್ಕೆ ಅಂತ ಬಂದಿದ್ದೀನಿ. ಆ್ಯಕ್ಚುಲಿ ಎರಡು ಸೂಪನ್ನು ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ಟೇಸ್ಟ್ ಮಾಡಬೇಕಲ್ವಾ, ಯಾವ ಥರ ಇದೆ ಟೇಸ್ಟು ಹೇಳೋದನ್ನು ನೋಡಬೇಕು. ಸೊ ಈಗ ನಾನು ಸೂಪನ್ನು ಹಾಕ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ನಾವು ಬೆಂಗಳೂರಿನಲ್ಲಿ ಮಲ್ಲೇಶ್ವರಂದಲ್ಲಿರುವಂತಹ 1947ಗೆ ಸುಮಾರು ಸಾರಿ ವಿಸಿಟ್ ಮಾಡಿದ್ವಿ. ಬಟ್ ಇಲ್ಲಿ ನಾವು ಟೇಸ್ಟ್ ಮಾಡಿರಲಿಲ್ಲ. ಸೊ ಒಂದು ಸಾರಿ ಟೇಸ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಈಗ ನಾವಿಲ್ಲಿ ಬಂದಿದ್ದೀವಿ. ಸೊ ಈಗ ನೋಡಿ ಸೂಪನ್ನು ಟೇಸ್ಟ್ ಮಾಡ್ತಾ ಇದ್ದೀನಿ. ಸಖತ್ತಾಗಿತ್ತು ಫ್ರೆಂಡ್ಸ್, ಸೂಪ್ ಅಂತೂ ಎರಡು ತುಂಬಾ ಚೆನ್ನಾಗಿತ್ತು. ಗ್ರೀನ್ ಚಟ್ನಿ ಸೂಪ್ ಆದಮೇಲೆ ಸ್ಟಾರ್ಟರ್ ಬೇಕಲ್ವಾ, ಸೊ ಸ್ಟಾರ್ಟರನ್ನು ತೊಗೊಂಡು ಬಂದ್ಕೊಂಡಿದ್ದೀನಿ. ಹರಿಯಾಲಿ ಬೇಬಿಕಾರ್ನ್ ಟಿಕ್ಕಾ ಮತ್ತು honey chilli potato, paneer tikka, cheese palak Kurkure ಅದೆಲ್ಲ ಹಾಕ್ಕೊಂಡು ಬಂದಿದ್ದೀನಿ. ಮತ್ತು ನೋಡಿ ಮಕ್ಕಳು ಕೂಡ ಎಲ್ಲದನ್ನೂ ಹಾಕ್ಕೊಂಡು ಬಂದಿದ್ದಾರೆ. ಲಾಸ್ಟಲ್ಲಿ ನಾನು ಪ್ರೈಸ್ ಎಷ್ಟಿತ್ತು ಹೇಳೋದನ್ನು ಹೇಳ್ತೀನಿ ಫ್ರೆಂಡ್ಸ್, ನಿಮಗೂ ಯಾರಿಗಾದರೂ ಹೋಗೋದಿದ್ರೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಈಗ ನೋಡಿ, ಮತ್ತು ಲೈವ್ ಕೌಂಟರ್ ಕೂಡ ಇತ್ತು ಅಂತ ಹೇಳಿದ್ದೆ ಆಗಲೇ ನಾನು ಅಲ್ವಾ. ಸೊ ಮಕ್ಕಳು ಕೂಡ ಏನು ಬೇಕು ಅದೆಲ್ಲ ಆರ್ಡರ್ ಮಾಡ್ತಾ ಇದ್ದಾರೆ. ಹಾಗೆ ಸ್ಟಾರ್ಟರ್ ಕೂಡ ತಿಂತಾ ಇದ್ದೀವಿ. ಸ್ಟಾರ್ಟರ್ ಜೊತೆಗೇನೆ ಫ್ರೆಂಡ್ಸ್ ನಾನು ಫಸ್ಟ್ ಏನಂದರೆ ಒಂದಿಷ್ಟು ಸ್ವೀಟ್ಗಳನ್ನು ತೊಗೊಂಡು ಬಂದಿಟ್ಕೊಳ್ತೀನಿ. ಯಾಕೆಂದರೆ ನನಗೆ ಸ್ಟಾರ್ಟರ್ ಅಂದರೆ ಖಾರ ಇರುತ್ತೆ ಅಲ್ವಾ, ಸೊ ಅದ್ರ ಜೊತೆಗೆ ಸ್ವೀಟ್ಸ್ ಇದ್ದರೆ ಇಷ್ಟ. ಸೊ ಫಸ್ಟೇ ನಾನು ಸ್ವೀಟನ್ನು ತೊಗೊಂಡು ಬಂದುಬಿಡ್ತೀನಿ. ನೋಡಿ ಎಲ್ಲ ಮಿನಿ ಜಾಮೂನು, ರಸ್ಮಲಾಯಿ ಮತ್ತು ಬೀಟ್ರೂಟ್ ಹಲ್ವಾ ಇದೆಲ್ಲ ತೊಗೊಂಡು ಬಂದಿದ್ದೀನಿ. ಹಾಗೆ ಮಕ್ಕಳು ಪಾಸ್ತಾ ಬೇಕು ಅಂತ ಹೇಳ್ತಾ ಇದ್ರು. ಸೊ ಕ್ರೀಮಿ ಪಾಸ್ತಾ ಮತ್ತು ಸೇವ್ ಪುರಿ ಇದೆಲ್ಲ ಆರ್ಡ್ರ್ ಕೊಟ್ಟಿದ್ದಾರೆ. ಸೊ ಅವ್ರು ತೊಗೊಂಡು ಬಂದು ಸರ್ವ್ ಮಾಡಿದ್ದಾರೆ. ಹಾಗೆ ಇದನ್ನು ಎಲ್ಲ ಟೇಸ್ಟ್ ಮಾಡ್ತಾ ಇದ್ವಿ. ಆ್ಯಕ್ಚುಲಿ ಸ್ಟಾರ್ಟರ್ ಕೂಡ ಫೇಲ್ ಇಲ್ಲ, ತುಂಬಾ ಚೆನ್ನಾಗಿತ್ತು ಎಲ್ಲದೂ. ಹಾಗೆ ಸೂಪ್ ಆಯಿತು, ಸ್ಟಾರ್ಟರ್ಸ್ ಆಯಿತು. ಆಮೇಲೆ ಮೇನ್ ಕೋರ್ಸ್ಗೆ ಈಗ ಹೋಗೋಣ. ಮೇನ್ ಕೋರ್ಸ್ನಲ್ಲೂ ಅಷ್ಟೇ ಫ್ರೆಂಡ್ಸ್, ನಮಗೆ ಯಾವ್ದು ಬೇಕೋ ಅದನ್ನೆಲ್ಲ ನಾವು ಆರ್ಡರ್ ಮಾಡ್ಬೋದು. ಪರಾಟ ಮತ್ತು ಕುಲ್ಚಾ ಈ ಥರ ಎಲ್ಲ, ಬಟರ್ ನಾನ್ ಆ ಥರ. ಮತ್ತು ಇವತ್ತು ನಾನು, ರಾಜು, ಸುಜಯ್, ಸೃಜನ್ ಮತ್ತು ಅಮಿತಾ ಮತ್ತು ಸ್ವೀಟಿ ಅಂತ ಸೊ ನಾವೆಲ್ಲರೂ ಸೇರ್ಕೊಂಡು ಇಲ್ಲಿ ಬಂದಿದ್ದೀವಿ. ಸಖತ್ ಎಂಜಾಯ್ ಮಾಡಿದ್ವಿ, ಫುಡ್ ಕೂಡ ಎಂಜಾಯ್ ಮಾಡಿದ್ವಿ. ಹಾಗೆ ಚೆನ್ನಾಗಿ ಮಾತಾಡಿಕೊಂಡು ಒಂಥರ ಟೈಮ್ ಪಾಸ್ ಆಗಿದ್ದೆ ಗೊತ್ತಾಗಿಲ್ಲ, ಅಷ್ಟು ಚೆನ್ನಾಗಾಯಿತು. ಮತ್ತು ಎಲ್ಲದನ್ನೂ ಈಗ ಒಳ್ಳೆ ರುಚಿ ರುಚಿಯಾಗಿರುವಂತಹ ಫುಡ್ಡು ಅಲ್ವಾ ಫ್ರೆಂಡ್ಸ್, ಅದ್ರ ಜೊತೆ ಮಾತಾಡ್ಕೊಂಡು ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ.
ಫ್ರೆಂಡ್ಸ್, ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ ಅಥವಾ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು ಅಂದರೆ ವ್ಲಾಗ್ಸ್ಗಳು, ರೆಸಿಪಿಗಳು, ಹಳ್ಳಿ ವೀಡಿಯೋಸ್ಗಳು ಎಲ್ಲದನ್ನೂ, ರೆಸ್ಟೋರೆಂಟ್ ರಿವ್ಯೂ, food review ಎಲ್ಲದನ್ನೂ ನೀವು ಒಂದೇ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಹಾಗೆ ಈಗ ನೋಡಿ, ಮೇನ್ ಕೋರ್ಸಲ್ಲಿ ಬಂದುಬಿಟ್ಟು ನಾನು ಸಬ್ಜಿ ಇದೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಮತ್ತೇನೆಂದರೆ ಎಲ್ಲ ಐಟಮ್ಗಳು ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ನಾನು ಹರಿಯಾಲಿ ಬೇಬಿ ಕಾರ್ನ್ ಟಿಕ್ಕಾ ಮಸಾಲಾನ ಹಾಕ್ಕೊಂಡು ಬಂದಿದ್ದೀನಿ. ಹಾಗೆ ಲೋಧಿಯಾನ ಸ್ಟೈಲ್ನಲ್ಲಿ ಪನ್ನೀರ್ ಬಟರ್ ಮಸಾಲ ತುಂಬಾ ಇಷ್ಟ ಆಯಿತು. ಸ್ವಲ್ಪ ಸ್ವೀಟಿಶ್ ಆಗಿ ಬರುತ್ತೆ ಇದು, ಚೆನ್ನಾಗಿತ್ತು.
ಎಂತ ತಗೊಬಂದೆ? ದಹಿಪುರಿ.
ಹಾಗೆ ಇದೆಲ್ಲ ಆದಮೇಲೆ ರೈಸ್ ಐಟಮ್ ಬೇಕಲ್ವಾ? ಸೊ ರೈಸಲ್ಲಿ ದಾಲ್ ಕಿಚಡಿ ಇತ್ತು, ಹಾಗೆ ಕೊರಿಯಂಡರ್ ಚಿಲ್ಲಿ ಫ್ರೈಡ್ ರೈಸ್ ಇತ್ತು, ಸಬ್ಜಿ ದಮ್ ಬಿರಿಯಾನಿ ಇತ್ತು. ಸೊ ಎಲ್ಲದನ್ನೂ ಒಂದು ಸ್ವಲ್ಪ ಸ್ವಲ್ಪ ಟೇಸ್ಟ್ ಮಾಡಬೇಕು, ಯಾಕೆಂದರೆ ನಾನು ನನ್ನ ಚಾನಲ್ನಲ್ಲಿ ರೆಸಿಪಿಗಳನ್ನೆಲ್ಲ ಪೋಸ್ಟ್ ಮಾಡ್ತೀನಿ ಅಲ್ವಾ. ಸೊ ಇವರು ಯಾವ ಥರ ಮಾಡಿದ್ದಾರೆ ಈ ಐಟಮನ್ನು ಹೇಳೋದನ್ನು, ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ಹಾಕಿದ್ದಾರೆ ಹೇಳೋದನ್ನು ಒಂದು ಸ್ವಲ್ಪ ಐಡಿಯಾ ಮಾಡಬೇಕಾಗತ್ತೆ. ಸೊ ಅದಕ್ಕೋಸ್ಕರ ನಾನು ಎಲ್ಲೇ ಹೋದ್ರೂ ಎಲ್ಲ ಐಟಮ್ಗಳನ್ನು ಒಂದು ಸ್ವಲ್ಪ ಸ್ವಲ್ಪ ಆದ್ರೂ ಟೇಸ್ಟ್ ಮಾಡೇ ಮಾಡ್ತೀನಿ, ಹೇಗಿದೆ ಹೇಳ್ಕೊಂಡು. ಹಾಗೆ ಇದೆಲ್ಲ ಮುಗಿದ ಮೇಲೆ ಊಟ ಕಂಪ್ಲೀಟ್ ಆಗಬೇಕು ಅಂತಾದರೆ ಗೊತ್ತೇ ಇದೆ ಅಲ್ವಾ ಫ್ರೆಂಡ್ಸ್, ಲಾಸ್ಟಲ್ಲಿ ಡೆಸರ್ಟ್ಸ್ ಬೇಕು. ಸೊ ಡೆಸರ್ಟಲ್ಲಿ ನಾನು ಇಲ್ಲಿ ನೋಡಿ ಎಲ್ಲ ಐಸ್ ಕ್ರೀಮ್ಗಳನ್ನು ಹಾಕ್ಕೊಂಡು ಬಂದಿದ್ದೀನಿ. ಪಿಸ್ತಾ ಐಸ್ ಕ್ರೀಮ್ ಇತ್ತು, ಚಾಕ್ಲೇಟ್ ಐಸ್ ಕ್ರೀಮ್ ಮತ್ತು ಸ್ಟ್ರಾಬೆರಿ ಐಸ್ ಕ್ರೀಮು ಇದೆಲ್ಲ ಇತ್ತು, ವೆನಿಲಾ ಐಸ್ ಕ್ರೀಮು ಇದೆಲ್ಲ. ಸೊ ಎಲ್ಲದನ್ನೂ ಟೇಸ್ಟ್ ಮಾಡ್ತಾ ಇದ್ದೀನಿ, ಸಖತ್ತಾಗಿತ್ತು ಫ್ರೆಂಡ್ಸ್. ಇದ್ರ ಪ್ರೈಸ್ ಬಂದುಬಿಟ್ಟು ಆ್ಯಕ್ಚುಲಿ ನೀವು ಅಲಾಕಾಟೆ ಬೇಕಿದ್ರೆ ಅದನ್ನು ಕೂಡ ತೊಗೊಳ್ಬೋದು, ಇಲ್ಲಾಂದರೆ ಬಫೆ ಕೂಡ ಇದೆ. ಸೊ ಬಫೆ ಬಂದುಬಿಟ್ಟು ಒಬ್ಬರಿಗೆ 800 ರುಪೀಸು. ಫುಡ್ ಅಂತೂ ಅಮೇಝಿಂಗ್. ಮತ್ತು 4 ಔಟ್ ಆಫ್ 5 ರೇಟಿಂಗ್ಸನ್ನು ನಾವು ಕೊಡ್ತಾ ಇದ್ದೀವಿ. ತುಂಬಾ ಚೆನ್ನಾಗಿತ್ತು. ಮತ್ತು ಇವತ್ತಿನ ಈ ರೆಸ್ಟೋರೆಂಟ್ ರಿವ್ಯೂ, food review ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದೊಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care. Thank you for watching.